ಹಾಯ್ ಸ್ನೇಹಿತರೆ, ಸ್ಪರ್ಧಾ ಕ್ರಿಯೇಷನ್ಗೆ ಸ್ವಾಗತ. ಇದು ಸಂಪೂರ್ಣ ಕನ್ನಡ ವ್ಯಾಕರಣದ ಮೂರನೇ ಭಾಗ ಆಗಿರುತ್ತೆ. ಇದು ಎಲ್ಲ ಎಕ್ಸಾಮಿಗೂ ಯೂಸ್ ಆಗೋ ಥರ ಸಂಧಿಗಳ ಬಗ್ಗೆ ಸಂಪೂರ್ಣವಾಗಿ ಹೇಳಿರುವಂಥದ್ದು. ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಗಳ ಬಗ್ಗೆ ಸಂಪೂರ್ಣವಾಗಿ ವಿವರಣೆ ಇರುತ್ತೆ. ಹಾಗೆಯೇ ಈ ಹಿಂದೆ ಕೇಳಲಾಗಿರುವಂಥ ಯಾವುದೇ ಎಕ್ಸಾಮ್ ಆಗಿರ್ಬೋದು, village accountant, PDO, SDA, FDA, others ಯಾವುದೇ ಕನ್ನಡ ಎಕ್ಸಾಮಲ್ಲಿ ಕೇಳಿರುವಂಥ ಎಕ್ಸಾಂಪಲ್ಸನ್ನು ಸಂಧಿಗಳ ಒಂದು ವಿವರಣೆಯೊಂದಿಗೆ ಆ ಎಕ್ಸಾಂಪಲನ್ನು ಕೂಡ ಕೊಡ್ತಾ ಹೋಗಿದ್ದೀವಿ. ಆ ಎಕ್ಸಾಂಪಲನ್ನು ನೀಟಾಗಿ ನೋಡ್ಕೊಳ್ಳಿ, ಹಾಗೆ ಬಿಡಿಸುವುದನ್ನು ಕೂಡ ನೋಡ್ಕೊಳ್ಳಿ. ಇದರಿಂದ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ರೂಲ್ಸ್ ಮತ್ತು ಯಾವ ಥರ ಬಿಡಿಸ್ಬೇಕು, ಎಕ್ಸಾಂಪಲ್ಸ್ ಇವೆಲ್ಲವನ್ನು ಕೂಡ ನೋಡ್ಕೊಂಡ್ರಿ ಅಂತಂದರೆ ಎಕ್ಸಾಮಲ್ಲಿ ಈಸಿಯಾಗಿ ಸಂಧಿಗಳ ಮೇಲೆ ಬಂದಿರುವಂಥ ಕ್ವಶನನ್ನು ಅಟೆಂಡ್ ಮಾಡ್ಬೋದು. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಸಂಧಿಗಳು. ಈಗ ಸಂಧಿ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸಂಧಿ ಅಂತ ಹೇಳಿಬಿಟ್ರೆ ನಾವು ಸಿಂಪಲ್ಲಾಗಿ ತಿಳ್ಕೊಬೇಕು. ವ್ಯಾಕರಣದ ಪರಿಭಾಷೆಯಲ್ಲಿ ಎರಡು ವರ್ಣಗಳು ಪರಸ್ಪರ ಕಾಲವಿಳಂಬವಿಲ್ಲದೆ ಅರ್ಥಕ್ಕನುಸಾರವಾಗಿ ಸೇರುವುದನ್ನು ಸಂಧಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಮಾತು ಪ್ಲಸ್ ಇಲ್ಲ ಮಾತಿಲ್ಲ, ಪ್ಲಸ್ ಇಸು ಭಾವಿಸು, ಮನೆ ಪ್ಲಸ್ ಅನ್ನು ಮನೆಯನ್ನು, ಇವೆಲ್ಲವೂ ನಮಗೆ ಗೊತ್ತಿರುವಂಥದ್ದೇ. ಸೊ ಇವನ್ನು ನೋಡಬೇಕು. ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಕರೀತಾರೆ. ಸಂಧಿಯನ್ನು ಬಿಡಿಸುವಾಗ ಮೊದಲನೇದೇನಿರುತ್ತಲ್ಲ ಇದು ಪೂರ್ವ ಪದ ಆಗಿರುತ್ತೆ. ಇನ್ನು ಪ್ಲಸ್ಸಿಂದ ಈ ಕಡೆ ಬಂದಿರುವಂಥ ಒಂದು ಶಬ್ದ ಏನಿರುತ್ತಲ್ಲ, ಸೊ ಇದನ್ನು ನಾವು ಉತ್ತರ ಪದ ಅಂತ ಕರಿತೀವಿ. ಇದು ಗೊತ್ತಿರಬೇಕು. ಉತ್ತರ ಪದ ಮತ್ತು ಪೂರ್ವ ಪದದ ಮೇಲೆ ಕ್ವಶನನ್ನು ಕೇಳಿದರು. ಸೊ ಹಾಗಾಗಿ ಇದನ್ನು ಹೇಳಿರುವಂಥದ್ದು. ನೆಕ್ಸ್ಟು ನಾವಿವಾಗ ಸಂಧಿಗಳ ಬಗ್ಗೆ ಡೈರೆಕ್ಟಾಗಿ ನಾವು ನೋಡೋದಾದರೆ, ಸಂಧಿಗಳಲ್ಲಿ ಎರಡು ಪ್ರಕಾರಗಳಾಗಿ ನಾವು ನೋಡ್ತೀವಿ ಕನ್ನಡ ಸಂಧಿಗಳಲ್ಲಿ. ಅದರಲ್ಲಿ ಸ್ವರ ಸಂಧಿ ಅಂತ ನೋಡ್ಬೋದು. ಸ್ವರ ಸಂಧಿಯಲ್ಲಿ ಮೊದಲನೇದಾಗಿ ಲೋಪಸಂಧಿ ಬರುತ್ತೆ. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗುವಾಗ ಪೂರ್ವ ಪದದ ಅಂತ್ಯಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಅಥವಾ ಸ್ವರಲೋಪಸಂಧಿ ಅಂತ ಕರಿತೀವಿ. ಇಲ್ಲಿ ಲೋಪ ಆಗತ್ತೆ, ಅದು ಪೂರ್ವದಲ್ಲಿ ಆಗತ್ತೆ. ಸೊ ಅದಕ್ಕೋಸ್ಕರ ಪ್ರಶ್ನೆ ಪ್ಲಸ್ ಇಸು ಪ್ರಶ್ನಿಸು. ಇಲ್ಲಿ ಪ್ರಶ್ನೆಯೇ ಅನ್ನುವಂಥಲ್ಲಿ ಎ ಅನ್ನುವಂಥ ಒಂದು ಸ್ವರ ಇದೆ. ಸೊ ಅದು ಲೋಪ ಆಗತ್ತೆ, ಮುಂದೆ ಪ್ರಶ್ನಿಸು ಆಗತ್ತೆ. ಪೂರ್ವ ಪದದಲ್ಲಿ ಏನಾದರೂ ನಿಮಗೆ ಅಲ್ಲಿ ಲೋಪ ಆಗ್ತಾ ಇದೆ ಅಂದರೆ, ಸ್ವರ ಲೋಪ ಆಗ್ತಾ ಇದೆ ಅಂತ ಹೇಳಿದರೆ ಅದು ಲೋಪಸಂಧಿ ಆಗತ್ತೆ. ನೆನ್ಪಿಟ್ಕೋಬೇಕು. ಉತ್ತರ ಪ್ಲಸ್ ಇಸು ಉತ್ತರಿಸು. ಇಲ್ಲಿ ಉತ್ತರ ಅನ್ನುವಲ್ಲಿ ಅ ಎಂಬುದು ಲೋಪ ಆಗ್ತಾ ಇರುತ್ತೆ. ಪ್ರೀತಿ ಪ್ಲಸ್ ಇಸು ಪ್ರೀತಿಸು. ತೀಯಲ್ಲಿ ಪ್ರೀತಿ ಇದೆಯಲ್ಲ, ಅಲ್ಲಿ ಈ ಇರುವಂಥದ್ದು ಲೋಪ ಆಗತ್ತೆ, ಪ್ರೀತಿಸು ಆಗತ್ತೆ. ನೆಕ್ಸ್ಟು ರಕ್ಷೆ ಪ್ಲಸ್ ಇಸು ರಕ್ಷೆ ಅನ್ನುವಂಥದ್ದು ಲೋಪ ಆಗತ್ತೆ, ನಿಮ್ಮ ಪ್ಲಸ್ ಊರು ನಿಮ್ಮೂರು, ಇಲ್ಲಿ ನಿಮ್ಮ ಅನ್ನುವಂಥದ್ದು ಲೋಪ ಆಗಿದೆ. ಯಾವ ಪ್ಲಸ್ ಊರು ಯಾವೂರು, ಯಾವ ಅನ್ನುವಂಥದ್ದು ಅ ಲೋಪ ಆಗಿದೆ. ಯಾರು ಪ್ಲಸ್ ಇಲ್ಲ ಯಾರಿಲ್ಲ, ಯಾರು ಅನ್ನುವಂಥಲ್ಲಿ ಊ ಲೋಪ ಆಗಿದೆ. ಇಲ್ಲೆಲ್ಲ ಕಡೆನೂ ನೋಡ್ಬೋದು, ಪೂರ್ವ ಪದದಲ್ಲೇ ಎಲ್ಲದೂ ಕೂಡ ಲೋಪ ಆಗಿರುವಂಥದ್ದು, ಅಲ್ಲಿ ಸ್ವರಗಳು ಲೋಪ ಆಗಿದ್ದಾವೆ. ಸೊ ಹಾಗಾಗಿ ಇದೆಲ್ಲದೂ ಕೂಡ ಲೋಪಸಂಧಿಗೆ ಉದಾಹರಣೆ ಆಗುತ್ತೆ. ಇನ್ನಷ್ಟು ನಾವು ಮುಂದೆ ಬೇಕು ಅಂತಂದರೆ ನಿಮಗೆ 8ನೇ ತರಗತಿ ಮತ್ತು 9ನೇ ತರಗತಿ, 10ನೇ ತರಗತಿಯ ಕನ್ನಡ ವ್ಯಾಕರಣದಲ್ಲಿ ಇದರ ಬಗ್ಗೆ ಡೀಟೇಲ್ಸ್ ಆಗಿ ಕೊಟ್ಟಿರ್ತಾರೆ. ಅಲ್ಲಿ ಎಕ್ಸಾಂಪಲ್ಗಳನ್ನು ಜಾಸ್ತಿ ಕೊಟ್ಟಿರ್ತಾರೆ. ಸೊ ನೋಡ್ಕೊಳ್ಳಿ, ಓಲ್ಡ್ ಕ್ವಶನ್ ಪೇಪರನ್ನು ಬಿಡಿಸಿದ್ರೂ ಕೂಡ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಕ್ಲಿಯರ್? ಇಲ್ಲಿ ಸಿಂಪಲ್ಲಾಗಿ ನೆನ್ಪಿಟ್ಕೊಬಿಡಿ, ವೆರಿ ಸಿಂಪಲ್. ಸಂಧಿ ಆದಾಗ ಪೂರ್ವ ಪದದಲ್ಲಿರುವಂಥ ಒಂದು ಸ್ವರ ಲೋಪ ಆಗುತ್ತೆ, ಉತ್ತರ ಪದದಲ್ಲಿರುವಂಥ ಒಂದು ಸ್ವರ ಅದೇ ಮೇನ್ ಇರುತ್ತೆ. ಸೊ ಹಾಗಾಗಿ ನೋಡ್ಬೋದು ಇಲ್ಲಿ ಯಾವ ಊರು ಅನ್ನುವಂಥದ್ದಿದೆ. ಯಾವ ಪ್ಲಸ್ ಊರು, ಯಾವ ಆ ಅನ್ನುವಲ್ಲಿ ವ ಅನ್ನುವಲ್ಲಿ ಅ ಸ್ವರ ಇದೆ, ಅದು ಲೋಪ ಆಗಿಬಿಡುತ್ತೆ, ಊ ಅನ್ನುವಂಥ ಸೇರ್ಕೊಳ್ಳುತ್ತೆ, ಯಾವ ಊರು ಅಂತ ಸೇರ್ಕೊಳ್ಳುತ್ತೆ. ಸೊ ಹಾಗಾಗಿ ಓಕೆ, ನೆಕ್ಸ್ಟು ಆಗಮ ಸಂಧಿ. ಆಗಮ ಸಂಧಿ ಅಂತ ಹೇಳಿದರೆ ಪರಿಸರಕ್ಕೆ ಹಾನಿ ಇಲ್ಲದೆ ವರ್ಣ ಬಂದು ಸೇರುವುದನ್ನು ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯ ಸ್ವರವನ್ನು ಲೋಪ ಮಾಡಿದಾಗ ಅರ್ಥಗೆಡುವಂತಿದ್ದರೆ ಆ ಎರಡೂ ಸ್ವರಗಳ ಮಧ್ಯೆ ಒಂದು ವರ್ಣವನ್ನು ಆಗಮವಾಗಿ ಮಾಡಿಕೊಳ್ಳುವಂಥದ್ದು. ಇಲ್ಲಿ ಸಂಧಿ ಮಾಡಬೇಕಾದ್ರೆ ಏನಾಗುತ್ತೆ ಅಂತಂದರೆ ಪೂರ್ವ ಪದದ ಅಂತ್ಯ ಸ್ವರವನ್ನು ಅದೇನಾದರೂ ಲೋಪ ಆಗ್ತಾ ಇದ್ದರೆ, ಅದೇನಾದರೂ ಅರ್ಥ ಕೆಡ್ತಿದ್ರೆ, ಆ ಶಬ್ದದ ಅರ್ಥ ಕೆಡ್ತಿದ್ರೆ ಅಲ್ಲಿ ಹೊಸದಾಗಿ ಒಂದು ಅಕ್ಷರವನ್ನು ಸೇರಿಸ್ಬೋದು. ಅದಕ್ಕೆ ನಾವು ಆಗಮ ಸಂಧಿ. ಆಗಮ ಅಂತಂದರೆ ಬರುವಂಥದ್ದು, ಆಗಮನ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹಾಗೆ ಇಲ್ಲಿ ಎಕ್ಸಾಂಪಲನ್ನು ನೋಡಿದರೆ ಗೊತ್ತಾಗುತ್ತೆ. ಮನೆ ಪ್ಲಸ್ ಅನ್ನು ಮನೆಯನ್ನು, ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ, ಮರ ಪ್ಲಸ್ ಅನ್ನು ಮರವನ್ನು, ಮಗು ಪ್ಲಸ್ ಅನ್ನು ಮಗುವನ್ನು. ಇಲ್ಲೆಲ್ಲ ಕಡೆ ನೋಡ್ಬೋದು ಯ ಮತ್ತು ವಗಳು ಆಗಮವಾಗಿದೆ. ಆಗಮ ಸಂಧಿಯಲ್ಲಿ ಎರಡು ಪ್ರಕಾರಗಳು ಬರ್ತವೆ, ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ. ಯ ಪರವಾಗಿ ಬಂದಿದ್ದರೆ ಅದನ್ನು ಯಕಾರಾಗಮ ಸಂಧಿ ಅಂತ ಕರಿತೀವಿ, ವ ಪರವಾಗಿ ಬಂದಿದ್ದರೆ ವಕಾರಾಗಮ ಸಂಧಿ ಕರಿತೀವಿ. ಇಲ್ಲಿ ನೋಡ್ಬೋದು ಪೂರ್ವ ಪದದ ಅಂತ್ಯದಲ್ಲಿರುವ ಅ, ಇ, ಈ, ಎ, I, I ಕಾರಗಳಿಗೆ ಸ್ವರ ಪರವಾದರೆ ಅಲ್ಲಿ ಯ ಕಾರ ಬರುತ್ತೆ. ಅಂದರೆ ಪೂರ್ವ ಪದದಲ್ಲಿ ಅ ಇರ್ಬೋದು, ಇ ಇರ್ಬೋದು, ಈ ಇರ್ಬೋದು, ಎ, ಎ, I ಕಾರಗಳು ಬಂದು ಅವೇನಾದರೂ ಲೋಪ ಆದರೆ ಯಕಾರ ಬರುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ನೋಡೋಣ. ಕ ಪ್ಲಸ್ ಅಲ್ ಕಾಯಲ್, ಕ ಪ್ಲಸ್ ಅದೆ ಕಾಯದೆ, ಗಿರಿ ಪ್ಲಸ್ ಅನ್ನು ಗಿರಿಯನ್ನು, ಹಲ್ಲಿ ಪ್ಲಸ್ ಅಲ್ಲಿ ಹಲ್ಲಿಯಲ್ಲಿ, ರಾಜಶ್ರೀ ಪ್ಲಸ್ ಅನ್ನು ರಾಜಶ್ರೀಯನ್ನು, ಕೋಯಿಸಿ, ಕಾ ಪ್ಲಸ್ ಇಸು ಕಾಯಿಸು, ಮೀ ಪ್ಲಸ್ ಅಲು ಮೀಯಲು, ಅತ್ತೆ ಪ್ಲಸ್ ಅನ್ನು ಅತ್ತೆಯನ್ನು, ಮೇ ಪ್ಲಸ್ ಇಸು ಮೇಯಿಸು, ಲೇ ಪ್ಲಸ್ ಇಸು ಬೇಯಿಸು, ಕೈ ಪ್ಲಸ್ ಅಲ್ಲಿ ಕೈಯಲ್ಲಿ, ಮೈ ಪ್ಲಸ್ ಅಲ್ಲಿ ಮೈಯಲ್ಲಿ. ಪೂರ್ವಪದದ ಅಂತ್ಯದಲ್ಲಿರುವಂಥ ಓಕಾರಕ್ಕೆ ಸ್ವರಪರವಾದರೆ ಕೆಲವೆಡೆ ಯಕಾರವು ಮತ್ತು ಕೆಲವೆಡೆ ಓಕಾರವು ಆಗಮವಾಗುತ್ತೆ. ಫಾರ್ ಎಕ್ಸಾಂಪಲಾಗಿ ಜೋ ಪ್ಲಸ್ ಎಂದು ಜೋ ಎಂದು, ಗೋ ಪ್ಲಸ್ ಅನ್ನು ಗೋವನ್ನು. ಎಕ್ಸಾಂಪಲ್ ಆಗಿ ನೀವು ನೋಡ್ಕೋಬೋದು. ಕೆಲವೊಂದು ಕಡೆ ಓಕಾರ ಏನಾದರೂ ಪೂರ್ವಪದದಲ್ಲಿ ಬಂದಿದ್ದರೆ ಅದರಲ್ಲಿ ಯಾಕಾರನೂ ಬರ್ಬೋದು ಅಥವಾ ವಾಕಾರನೂ ಕೂಡ ಬರ್ಬೋದು. ಸೊ ನೋಡ್ಕೋಬೇಕಾಗತ್ತೆ. ಇನ್ನು ವಕಾರಾಗಮ ಸಂಧಿ. ಪೂರ್ವಪದದ ಅಂತ್ಯದಲ್ಲಿರುವ ಉ ಊ ರು ಕಾರಗಳಿಗೆ ಸ್ವರಪರವಾದರೆ ಅಲ್ಲಿ ವಕಾರಾಗಮ ಆಗುತ್ತೆ. ಎಕ್ಸಾಂಪಲ್ ಆಗಿ ನೋಡೋಣ. ಗುರು ಪ್ಲಸ್ ಅನ್ನು ಗುರುವನ್ನು, ಮಗು ಪ್ಲಸ್ ಅನ್ನು ಮಗುವನ್ನು, ಶತ್ರು ಪ್ಲಸ್ ಅನ್ನು ಶತ್ರುವನ್ನು, ಹೂ ಪ್ಲಸ್ ಅನ್ನು ಹೂವನ್ನು, ಪೂ ಪ್ಲಸ್ ಇಂದ ಪೂವಿಂದ, ಮಾತೃ ಪ್ಲಸ್ ಅನ್ನು ಮಾತೃವನ್ನು, ಪಿತೃ ಪ್ಲಸ್ ಅನ್ನು ಪಿತೃವನ್ನು, ಭ್ರಾತೃ ಪ್ಲಸ್ ಅನ್ನು ಭ್ರಾತೃವನ್ನು. ಆಕಾರಕ್ಕೆ ಅ ಆಕಾರ ಪರವಾದರೆ ಅಲ್ಲಿಯೂ ವಕಾರವಾಗುತ್ತದೆ. ಫಾರ್ ಎಕ್ಸಾಂಪಲ್ ಮರ ಪ್ಲಸ್ ಅನ್ನು ಮರವನ್ನು, ಗಿಡ ಪ್ಲಸ್ ಅನ್ನು ಗಿಡವನ್ನು, ಕುಲ ಪ್ಲಸ್ ಅನ್ನು ಕುಲವನ್ನು, ಜಾಲ ಪ್ಲಸ್ ಅನ್ನು ಜಾಲವನ್ನು, ಜಲ ಪ್ಲಸ್ ಅನ್ನು ಜಲವನ್ನು, ದಿವ್ಯ ಪ್ಲಸ್ ಆದ ದಿವ್ಯವಾದ, ಮಾನ್ಯ ಪ್ಲಸ್ ಆಗು ಮಾನ್ಯವಾಗು, ಭವ್ಯ ಪ್ಲಸ್ ಆದ ಭವ್ಯವಾದ. ಇವೆಲ್ಲವೂ ಕೂಡ ವಕಾರಾಗಮಕ್ಕೆ ಉದಾಹರಣೆಗಳು. ನೆಕ್ಸ್ಟು ವ್ಯಂಜನ ಸಂಧಿ. ವ್ಯಂಜನ ಸಂಧಿಯಲ್ಲಿ ಬರುವಂಥದ್ದು ಆದೇಶ ಸಂಧಿ. ಸೊ ಈ ಆದೇಶ ಸಂಧಿಗೆ ಒಂದು ವರ್ಣದ ಬದಲಾಗಿ ಇನ್ನೊಂದು ಬರುವಂಥದ್ದು, ಆದೇಶವಾಗಿ ಬರುವಂಥದ್ದು, ಒಂದಕ್ಕೆ ಬದಲಾಗಿ ಬರುವಂಥದ್ದು. ಬಟ್ ಆದೇಶ ಸಂಧಿಯಲ್ಲಿ ಹಾಗಲ್ಲ, ಒಂದಕ್ಕೆ ಬದಲಾಗಿ ಇನ್ನೊಂದು ಬರುವಂಥದ್ದು. ಸೇಮ್ ಅಲ್ಲೇ ಅದೇ ಇರುವಂಥ ಅಕ್ಷರಗಳು ಬರ್ತಿರ್ತವೆ. ಸಿಂಪಲ್ ನೆನ್ಪಿಟ್ಕೋಬೇಕಾಗಿರುವಂಥದ್ದು, ಕಚಟ ತಪಗಳಿಗೆ ಗಜಟ ತಪ ಆದೇಶವಾಗಿ ಬರ್ತಿರುತ್ತೆ. ಇದದ್ದು ನೋಡ್ತಾ ಹೋಗೋಣ ಮುಂದೆ. ನೋಡು, ಖ ಥ ಫಗಳಿಗೆ ಕಳಸ್ಥಾನಗಳಲ್ಲಿ ಸಂಧಿಯಾಗುವಾಗ ಗ ಧ ಬ ಬಂದು ನಿಂತರೆ ಅದನ್ನು ಆದೇಶ ಸಂಧಿ ಅಥವಾ ಗದಬಾದೇಶ ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡ್ಬೋದು, ಖ ಒಂದನೇ ಅಕ್ಷರ, ಇದಕ್ಕೆ ಮೂರನೇ ಭಾಗದಲ್ಲಿರುವಂಥ ಗ ಬರುತ್ತೆ. ತಂಪಲನ್ನು ನೋಡಿದರೆ ಗೊತ್ತಾಗ್ಬಿಡತ್ತೆ. ಸಿರಿ ಪ್ಲಸ್ ಕನ್ನಡ ಸಿರಿಗನ್ನಡ, ಸಿರಿ ಪ್ಲಸ್ ಕನ್ನಡ. ಕ ಇದ್ದದ್ದಲ್ಲಿ ಉತ್ತರ ಪದದಲ್ಲಿ ಕ ಇದ್ದಿದ್ದು ಇಲ್ಲಿ ಗ ಆಗಿದೆ. ನಡು ಪ್ಲಸ್ ಕನ್ನಡ ನಡುಗನ್ನಡ, ಹಂದರ ಪ್ಲಸ್ ಕಂಬ ಹಂದರಗಂಬ, ರತ್ನ ಪ್ಲಸ್ ಕಂಬಳಿ ರತ್ನಗಂಬಳಿ, ಹಣೆ ಪ್ಲಸ್ ಕಣ್ಣು ಹಣೆಗಣ್ಣು, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಕೆಳ ಪ್ಲಸ್ ತುಟಿ ಕೆಳದುಟಿ, ಕೈ ಪ್ಲಸ್ ತೋಟ ಕೈದೋಟ. ಇಲ್ಲಿ ನೋಡ್ಬೋದು ನೀವು, ಉತ್ತರ ಪದದಲ್ಲಿ ಒಂದು ಮೊದಲನೇ ಅಕ್ಷರ ಏನಿರುತ್ತಲ್ಲ ಇದೆಲ್ಲದೂ ಕೂಡ ಮುಂದೆ ಹೋಗ್ಬಿಟ್ಟು ಅಂದರೆ ಸಂಧಿ ಆಗಿಬಿಟ್ಟು ಅದರ ಬದಲಾಗಿ ಮೂರನೇ ಸಾಲಿನ ಒಂದು ಅಕ್ಷರ ಬಂದಿರುತ್ತೆ. ಅಂದರೆ ಕ ಕ ಕ ಇದ್ದಲ್ಲೆಲ್ಲವೂ ಕೂಡ ಗ ಗ ಗ ಬಂದಿದೆ, ತಕ್ಕೆ ದ ಬಂದಿದೆ. ಓಕೆನಾ, ಗೊತ್ತಾಯಿತು ಅಂತ ಅನ್ಕೋತೀನಿ. ಮೈ ಪ್ಲಸ್ ತೊಳೆ ಮೈದೊಳೆ, ಮೈ ಪ್ಲಸ್ ತುಂಬಿ ಮೈದುಂಬಿ, ಕಣ್ ಪ್ಲಸ್ ಪನಿ ಕಂಬನಿ, ಬೆನ್ ಪ್ಲಸ್ ಪತ್ತು ಬೆಂಬತ್ತು, ಹೂ ಪ್ಲಸ್ ಪುಟ್ಟಿ ಹೂಬುಟ್ಟಿ. ಇನ್ನೂ ಒಂದು ನೆನಪಿರಲಿ, ಇವೆಲ್ಲ ಈ ಸಂಧಿ ಬಿಡಿಸುವುದನ್ನು ಸ್ವಲ್ಪ ನೋಡ್ಕೊಳ್ಳಿ, ಏಕೆಂದರೆ ತುಂಬಾ ಇಂಪಾರ್ಟೆಂಟ್. ಈ ಬಿಡಿಸುವಂಥ ಒಂದು ಕಲೆ ನಿಮಗಿತ್ತು ಅಂದರೆ, ಬಿಡಿಸ್ಲಿಕ್ಕೆ ನಿಮಗೆ ಬಂತು ಅಂದರೆ ಇದು ಯಾವ ಸಂಧಿ ಅಂತ ನೀವು ಆರಾಮಾಗಿ ಐಡೆಂಟಿಫೈ ಮಾಡ್ತೀರಾ. ಸೊ ಅದಕ್ಕೋಸ್ಕರ ಇದ್ರ ನೀಟಾಗಿ ಬಿಡಿಸುವಂಥದ್ದನ್ನು ಕೂಡ ನೀವು ಕಲ್ಕೋಬೇಕಾಗತ್ತೆ, ಬಿಡಿಸುವಂಥ ಮೆಥಡ್ ಕೂಡ ಗೊತ್ತಿರಬೇಕಾಗತ್ತೆ. ಸೊ ಇದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಕೊಡಬೇಕು. ಕೆಲವೊಂದು ಸತಿ ಆದೇಶ ಸಂಧಿಯಲ್ಲಿ ನಮಗೇನಾಗುತ್ತೆ, ಪ ಬ ಮಗಳಿಗೆ ವಕಾರನೂ ಕೂಡ ಬಂದ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ಮೋತಿ ಪ್ಲಸ್ ಪಾಲು ಮೋತಿವಾಲು, ಬೆಮ್ಮರ್ ಪ್ಲಸ್ ಪನಿ ಬೆಮ್ದನಿ, ನೆರೆ ಪ್ಲಸ್ ಬೀದಿ ನೆರೆ ವೀಧಿ, ಕಡು ಪ್ಲಸ್ ಬೆಳ್ದು ಕಡುವೆಳ್ದು, ನಾಲ್ಕು ಪ್ಲಸ್ ಮಡಿ ನಾಲ್ವಡಿ, ನೆಲ ಪ್ಲಸ್ ಮನೆ ನೆಲಮನೆ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ರಕೃತಿ ಭಾವ ಅಥವಾ ಸಂಧಿ ಆಗದಿರುವಂಥ ಸಂದರ್ಭಗಳು ಯಾವ್ಯಾವು ಅಂತ ಇವನ್ನ ಒಂದು ಸ್ವಲ್ಪ ನೋಡ್ಕೋಬೇಕು. ಇವೇನು ನಮಗೆ ಬೇಡ ಎಕ್ಸಾಮ್ ದೃಷ್ಟಿಯಿಂದ, ಬಟ್ ಗೊತ್ತಿರಲಿ ಅಂತ ಅಷ್ಟೇ. ಅಬ್ಬಾ ಎಂಥ ಕಟ್ಟಡ, ಅಬ್ಬಾ ಅನ್ನುವಂಥದ್ದು ಈ ಥರದ್ದು ಬಂದರೆ, ಅಂದರೆ ಭಾವ ಸೂಚಕಾಂಕಗಳು ಏನಾದರೂ ಬಂದರೆ, ಭಾವನೆಗಳನ್ನು ವ್ಯಕ್ತಪಡಿಸುವಂಥದ್ದು ಭಾವ ಸೂಚ್ಯಾಂಕಗಳು ಇರ್ತಾವಲ್ಲ, ಸೊ ಅವೇನಾದರೂ ಬಂದರೆ ಅಲ್ಲಿ ಸಂಧಿ ಆಗಲ್ಲ. ಅರೆ ಹಬ್ಬ ಆಹಾ ಅಂತ ಬಂತು ಅಂದರೆ ಆಗಲ್ಲ. ನೆಕ್ಸ್ಟು ಪ್ಲುತಸ್ವರಕ್ಕೆ ಸ್ವರ ಪರವಾದರೆ ಅಲ್ಲಿಯೂ ಕೂಡ ಸಂಧಿ ಆಗೋದಿಲ್ಲ. ಪ್ಲುತಸ್ವರ ಅಂತಂದರೆ ನಾನು ಹೇಳಿದ್ದೆ ನಿಮಗೆ, ಒಂದು ಶಬ್ದದ ಮುಂದೆ ಎಸ್ ಅನ್ನುವಂಥದ್ದು ನಾವು ರಾಗವಾಗಿ ಎಳೆಯೋದು, 2 3 ಮಾತ್ರ ಕಾಲದಲ್ಲಿ ಎಳೆಯುವಂಥದ್ದು, ಹಾ ರಾಮ ಅನ್ನುವಂಥದ್ದು, ಇಲ್ಲಿ ಕೂಡ ಸಂಧಿ ಆಗೋದಿಲ್ಲ. ಸಂಧಿ ಆಗುವಾಗ ಅಸಂಯುಕ್ತಿ ಹುಟ್ಟುವಂತಿದ್ದರೆ ಅದನ್ನು ಸಂಧಿ ಮಾಡಬಾರ್ದು. ಅದು ಅರ್ಥ ಕೆಡುವಂತಿದ್ರೆ ಅಥವಾ ಬೇರೆ ಏನಾದರೂ ಅರ್ಥ ಕೊಡುವಂತಿದ್ರೆ ಅದನ್ನು ಕೂಡ ಸಂಧಿ ಮಾಡಬಾರದು. ಸಂಸ್ಕೃತ ಸಂಧಿ, ಇದರಲ್ಲಿ ಸವರ್ಣ ದೀರ್ಘ ಸಂಧಿ. ಸೊ ಇದಕ್ಕೆ ನೋಡೋದಾದರೆ ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದು ಸಂಧಿಯಾಗುವಾಗ ಅದೇ ದೀರ್ಘ ಸ್ವರವು ಆದೇಶವಾದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎನ್ನುತ್ತೇವೆ. ಫಾರ್ ಎಕ್ಸಾಂಪಲ್ ಆಗಿ ಅ ಪ್ಲಸ್ ಅಕ್ಕೆ ಆ ಬರುವಂಥದ್ದು, ಇ ಪ್ಲಸ್ ಇಗೆ ಈ ಬರುವಂಥದ್ದು, ಉ ಪ್ಲಸ್ ಉಗೆ ಊ ಬರುವಂಥದ್ದು. ಈ ಥರ ಸ್ವರಕ್ಕೆ ಸ್ವರ, ಒಂದು ಸ್ವರಕ್ಕೆ ಇನ್ನೊಂದು ಸ್ವರ, ಅದೇ ಸ್ವರ ದೀರ್ಘ ಸ್ವರವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ.
ಫಾರ್ ಎಕ್ಸಾಂಪಲ್, ಸುರ ಪ್ಲಸ್ ಅಸುರ ಅಂತ ಇದೆ. ಸುರ ಅದರಲ್ಲಿ ಅ ಇದೆ, ಪ್ಲಸ್ ಅಕ್ಕೆ ಆ ಆಕಾರ ಆಗಿದೆ, ಸುರಾಸುರ. ದೇವ ಪ್ಲಸ್ ಅಸುರ ದೇವಾಸುರ. ಗಜ ಪ್ಲಸ್ ಆನನ ಗಜಾನನ. ಹೀಗೆ ಊಕ್ಕೆ ಸಂಬಂಧಪಟ್ಟಾಗೆ ನೋಡೋದಾದರೆ ಮೃಗ ಪ್ಲಸ್ ಆಲಯ ಮೃಗಾಲಯ, ವಿದ್ಯಾ ಪ್ಲಸ್ ಆಲಯ ವಿದ್ಯಾಲಯ, ಮಹಾ ಪ್ಲಸ್ ಆಲಯ ಮಹಾಲಯ, ವಿದ್ಯಾ ಪ್ಲಸ್ ಅರ್ಥಿ ವಿದ್ಯಾರ್ಥಿ, ವಿದ್ಯಾ ಪ್ಲಸ್ ಅರ್ಥಿ ಆಕೆ ಅ ಬಂದಿದೆ ಕೂಡ ಇದು ಸವರ್ಣ ದೀರ್ಘ ಸಂಧಿ ಆಗತ್ತೆ. ಕವಿ ಪ್ಲಸ್ ಇಂದ್ರ ಕವೀಂದ್ರ, ಈಗೆ ಈ ಬಂದು ದೊಡ್ಡ ಈ ಬಂದಿದೆ. ಸೊ ರವೀಂದ್ರ. ಗೌರೀಶ, ಗೌರಿ ಪ್ಲಸ್ ಈಶಾ ಗೌರೀಶ, ಲಕ್ಷ್ಮೀ ಪ್ಲಸ್ ಈಶಾ ಲಕ್ಷ್ಮೀಶ, ಗುರು ಪ್ಲಸ್ ಉಪದೇಶ ಗುರುಪದೇಶ, ಬಹು ಪ್ಲಸ್ ಉಪಯೋಗ ಬಹು ಉಪಯೋಗ, ಬಹು ಪ್ಲಸ್ ಉರ್ಜಿತ ಬಹುರ್ಜಿತ. ಹೀಗೆ ಸವರ್ಣ ಸ್ವರಗಳಾದ ಅ, ಆ, ಇ, ಈ, ಉ, ಊಗಳ ಮುಂದೆ ಅದೇ ದೀರ್ಘ ಸ್ವರವು ಆ, ಇ, ಊಗಳ ಕಾರವು ಪರವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ನೆಕ್ಸ್ಟ್ ಗುಣಸಂಧಿ. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರುವಂಥ ಅ, ಆ ಕಾರಗಳಿಗೆ ಇ, ಈ, ಉ, ಊ, ರು ಕಾರವು ಪರವಾದರೆ ಸಂಧಿಯಾಗುವಾಗ ಇ, ಈ ಕಾರಗಳಿಗೆ ಎ ಕಾರವು, ಉ, ಉ ಕಾರಗಳಿಗೆ ಓ ಕಾರವು, ರು ಕಾರಕ್ಕೆ ಅರ್ ಅಥವಾ ರ ಕಾರವು ಆದೇಶವಾಗಿ ಬಂದರೆ ಅದಕ್ಕೆ ಗುಣಸಂಧಿ ಅಂತ ಕರಿತೀವಿ. ಇಲ್ಲಿ ಸಿಂಪಲ್ ಆಗಿ ನಾವು ಒಂದಿದನ್ನು ನೋಡ್ಬೋದು. ಅ ಪ್ಲಸ್ ಇ ಬಂದರೆ ಎ ಬರುತ್ತೆ, ಆ ಪ್ಲಸ್ ಇ ಬಂದರೆ ಎ ಬರುತ್ತೆ, ಊಕ್ಕೆ ಓ ಬರುತ್ತೆ, ಊಗೂ ಕೂಡ ಓ ಬರುತ್ತೆ, ರುಕ್ಕೆ ಅರ್ ಬರುತ್ತೆ. ಇಷ್ಟನ್ನು ನೆನ್ಪಿಟ್ಕೋಬೇಕು. ಎಕ್ಸಾಂಪಲನ್ನು ನೋಡಿದರೆ ಗೊತ್ತಾಗ್ತಾ ಹೋಗುತ್ತೆ. ದೇವೇಂದ್ರ, ದೇವ ಪ್ಲಸ್ ಇಂದ್ರ ದೇವೇಂದ್ರ ನೋಡ್ಬೋದು ನೀವು. ಏಕೆ ಸಂಬಂಧಪಟ್ಟ ಹಾಗೆ ಗಣ ಪ್ಲಸ್ ಈಶಾ ಗಣೇಶ, ರಾಜ ಪ್ಲಸ್ ಈಶಾ ರಾಜೇಶ, ರಾಜ ಪ್ಲಸ್ ಇಂದ್ರ ರಾಜೇಂದ್ರ, ರಾಜ ಪ್ಲಸ್ ಈಶ್ವರಿ ರಾಜೇಶ್ವರಿ, ಮಹಾ ಪ್ಲಸ್ ಈಶ್ವರಿ ಮಹೇಶ್ವರಿ. ಇದು ಎಗೆ ಸಂಬಂಧಪಟ್ಟ ಹಾಗೆ. ಇನ್ನು ಓಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ ಅರುಣ ಪ್ಲಸ್ ಉದಯ ಅರುಣೋದಯ, ನಿತ್ಯ ಪ್ಲಸ್ ಉತ್ಸವ ನಿತ್ಯೋತ್ಸವ, ರಾಜ್ಯ ಪ್ಲಸ್ ಉತ್ಸವ ರಾಜ್ಯೋತ್ಸವ, ದೀಪ ಪ್ಲಸ್ ಉತ್ಸವ ದೀಪೋತ್ಸವ. ಈ ಎಕ್ಸಾಂಪಲನ್ನು ನೀಟಾಗಿ ನೋಡ್ಕೊಳ್ಳಿ, ಇದ್ರ ಮೇಲೆ ನಿಮಗೆ ಕ್ವಶನ್ ಬರುತ್ತೆ. ಅಂದರೆ ಇವನ್ನು ಕೊಟ್ಬಿಟ್ಟು ರಾಜ್ಯೋತ್ಸವ ಇದು ಯಾವ ಸಂಧಿ ಅಂತ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಈ ಎಕ್ಸಾಂಪಲನ್ನು ಕೂಡ ನೀವು ತುಂಬಾ ಕೇರ್ಫುಲ್ಲಾಗಿ ಅಬ್ಸರ್ವೇಷನ್ ಮಾಡಬೇಕಾಗತ್ತೆ. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಎಕ್ಸಾಂಪಲನ್ನೇ ನಾನು ಇಲ್ಲಿ ಕೊಟ್ಟಿರುವಂಥದ್ದು. ಪೂರ್ಣ ಪ್ಲಸ್ ಉಪಮೆ ಪೂರ್ಣೋಪಮೆ, ಮಹಾ ಪ್ಲಸ್ ಉಪಮೆ ಮಹೋಪಮೆ, ಮಹಾ ಪ್ಲಸ್ ಋಷಿ ಮಹಶ್ರೀ, ರಾಜ ಪ್ಲಸ್ ಋಷಿ ರಾಜಶ್ರೀ, ದೇವ ಪ್ಲಸ್ ಋಷಿ ದೇವಶ್ರೀ, ಬ್ರಹ್ಮ ಪ್ಲಸ್ ಋಷಿ ಬ್ರಹ್ಮಶ್ರೀ, ಸಪ್ತ ಪ್ಲಸ್ ಋಷಿ ಸಪ್ತಶ್ರೀ, ಕಾವ್ಯ ಪ್ಲಸ್ ಋಷಿ ಕಾವ್ಯಶ್ರೀ. ಇವೆಲ್ಲವೂ ಕೂಡ ಅರ್ಗೆ ಸಂಬಂಧಪಟ್ಟ ಹಾಗೆ ಬರುವಂಥ ಗುಣಸಂಧಿಯಲ್ಲಿ ಬರುವಂಥ ಎಕ್ಸಾಂಪಲ್ಸ್. ಸಂಸ್ಕೃತದಲ್ಲಿ ಎ, ಓ, ಆರ್ ಅಕ್ಷರಗಳಿಗೆ ಗುಣಾಕ್ಷರಗಳು ಎಂದು ಕರೀತಾರೆ. ಇದು ಕೂಡ ನೆನ್ಪಿಟ್ಕೋಬೇಕು. ಇದು ಕೂಡ ಎಕ್ಸಾಮ್ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗುಣಾಕ್ಷರಗಳು ಯಾವ್ಯಾವು ಸಂಸ್ಕೃತದಲ್ಲಿ ಅಂತಂದರೆ ಎ, ಓ, ಅರ್ ಅನ್ನುವಂಥ ಅಕ್ಷರಗಳು ಗುಣಾಕ್ಷರಗಳಾಗ್ತವೆ. ಇನ್ನು ವೃದ್ಧಿ ಸಂಧಿ ಪೂರ್ವ ಪದದ ಅಂತ್ಯದಲ್ಲಿರುವ ಅ ಆಕಾರಗಳಿಗೆ ಎ, I, O ಔಕಾರವು ಪರವಾದರೆ ಸಂಧಿಯಾಗುವಾಗ ಎ ಐ ಕಾರಕ್ಕೆ ಐ ಕಾರವು, ಓ ಓ ಕಾರಕ್ಕೆ ಔಕಾರವು ಆದೇಶವಾಗಿ ಬಂದರೆ ಅದಕ್ಕೆ ವೃದ್ಧಿ ಸಂಧಿ ಅಂತ ಕರೀತಾರೆ. ಎಕ್ಸಾಂಪಲ್ ಆಗಿ ನಾವಿಲ್ಲಿ ಒಂದು ಚಾರ್ಟ್ ಮುಖಾಂತರ ನೋಡ್ಕೊಳ್ಳೋದಾದರೆ ಅಕ್ಕೆ ಎ ಬಂದರೆ ಐ ಬರುತ್ತೆ, ಆಕ್ಕೆ ಐ ಬಂದ್ರೂ ಎ ಬರುತ್ತೆ, ಅಕ್ಕೆ ಓ ಬಂದ್ರೂ ಔ ಬರುತ್ತೆ, ಅಥವಾ ಔ ಬಂದರೆ ಔ ಬರುತ್ತೆ, ಈ ಥರ. ಸೊ ಎಕ್ಸಾಂಪಲನ್ನು ನೋಡೋಣ. ಲೋಕೈಕ, ಲೋಕ ಪ್ಲಸ್ ಐಕ ಲೋಕೈಕ, ಲಿಂಗ ಪ್ಲಸ್ ಐಕ್ಯ ಲಿಂಗೈಕ್ಯ, ಭಾವ ಪ್ಲಸ್ ಐಕ್ಯ ಭಾವೈಕ್ಯ, ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ, ಘನ ಪ್ಲಸ್ ಐಶ್ವರ್ಯ ಘನೈಶ್ವರ್ಯ, ಗಂಗಾ ಪ್ಲಸ್ ಓಗ ಗಂಗೌಗ, ಜಲ ಪ್ಲಸ್ ಓಗ ಜಲೌಗ, ಕಂಠ ಪ್ಲಸ್ ಓಷ್ಠ ಕಂಠೋಷ್ಠ, ದಂತ ಪ್ಲಸ್ ಓಷ್ಠ ದಂತೋಷ್ಠ, ವನ ಪ್ಲಸ್ ಔಷಧ ವನೌಷಧ, ದಿವ್ಯ ಪ್ಲಸ್ ಔಷಧ ದಿವ್ಯೌಷಧ, ಮಹಾ ಪ್ಲಸ್ ಔತನ್ಯ ಮಹಾ ಔತನ್ಯ, ಮಹಾ ಪ್ಲಸ್ ಔದಾರ್ಯ. ಇವೆಲ್ಲವನ್ನು ಕೂಡ ನಾವು ಎಕ್ಸಾಂಪಲ್ ಸಮೇತ ನೋಡಿದರೆ ನಮಗೆ ಎಕ್ಸಾಮಲ್ಲಿ ತುಂಬ ಈಸಿ ಆಗುತ್ತೆ. ಇನ್ನು ಎಣ್ ಸಂಧಿಗೆ ಬಂದೆ. ಪೂರ್ವ ಪದದ ಅಂತ್ಯದಲ್ಲಿರುವ ಇ, ಈ, ಉ, ಊ, ರು ಕಾರಗಳಿಗೆ ಸವರ್ಣವಲ್ಲದ ಸ್ವರವು ಪರವಾದರೆ ಸಂಧಿವಾಗುವಾಗ ಇ ಈ ಕಾರಕ್ಕೆ ಯ, ಉ ಊ ಕಾರಕ್ಕೆ ವ, ರು ಕಾರಕ್ಕೆ ಅರ್ ಕಾರಗಳು ಪರವಾದರೆ ಅದಕ್ಕೆ ಎಣ್ ಸಂಧಿ ಅಂತ ಕರಿತೀವಿ. ಇಲ್ಲಿ ಉಲ್ಟಾ ಆಗತ್ತೆ, ಸೊ ನೋಡ್ಕೋಬೋದು. ಪೂರ್ವ ಪದದಲ್ಲಿ ರು ಬಂದರೆ ಅದು ಎಣ್ ಸಂಧಿ, ಉತ್ತರ ಪದದಲ್ಲಿ ರು ಬಂದರೆ ಅದು ಗುಣಸಂಧಿ. ಇದು ಲಕ್ಷ್ಯ ಇಟ್ಕೊಳ್ಳಿ. ಪೂರ್ವ ಪದದಲ್ಲಿ ಏನಾದರೂ ರು ಬಂತು ಅಂತಂದರೆ ಅದು ಎಣ್ ಸಂಧಿಗೆ ಅಂತ ಅನ್ಕೋಬೇಕು. ಉತ್ತರ ಪದದಲ್ಲಿ ಏನಾದರೂ ರು ಬಂತು ಅಂದರೆ ಅದು ಗುಣಸಂಧಿ ಅಂತ ಅನ್ಕೊಳ್ಳಿ. ಓಕೆನಾ? ಸೊ ಬನ್ನಿ ನೋಡ್ತಾ ಹೋಗೋಣ ಎಕ್ಸಾಂಪಲನ್ನು. ಈಗೆ ಅ ಬಂದರೆ ಯ ಬರುತ್ತೆ, ಈಗೆ ಆ ಅ ಬಂದ್ರೂ ಕೂಡ ಯ ಬರುತ್ತೆ. ಈ ಈಗೆ ಅ ಅಕ್ಷರ ಏನಾದರೂ ಪರವಾಗಿ ಬಂದರೆ ಯ ಬರುತ್ತೆ, ಉ ಊಕ್ಕೆ ಅ ಅಕ್ಷರ ಬಂದರೆ ವ ಬರುತ್ತೆ, ರುಕ್ಕೆ ಅರ್ ಬರುತ್ತೆ. ಓಕೆನಾ? ನೋಡೋಣ ಬನ್ನಿ. ಪ್ರತಿ ಪ್ಲಸ್ ಏಕ ಪ್ರತ್ಯೇಕ, ಧ್ವನಿ ಪ್ಲಸ್ ಅಂಗ ಧ್ವನ್ಯಂಗ, ಅತಿ ಪ್ಲಸ್ ಅವಸರ ಅತ್ಯವಸರ, ಅತಿ ಪ್ಲಸ್ ಅಂತ ಅತ್ಯಂತ, ಅತಿ ಪ್ಲಸ್ ಉನ್ನತ ಅತ್ಯುನ್ನತ. ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಎಕ್ಸಾಂಪಲ್ಸ್ ಇವನ್ನ ಇದೇ ಎಕ್ಸಾಂಪಲ್ನ ಎಕ್ಸಾಮಲ್ಲೂ ಕೂಡ ಕೇಳಿದ್ದಾವೆ. ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ, ಶಾಲಿ ಪ್ಲಸ್ ಅನ್ನ ಶಾಲಿನ್ಯ, ಜಾತಿ ಪ್ಲಸ್ ಅತೀತ ಜಾತ್ಯತೀತ, ಕೋಟಿ ಪ್ಲಸ್ ಆದೇಶ ಕೋಟ್ಯಾಧೀಶ, ಅಣು ಪ್ಲಸ್ ಅಸ್ತ್ರ ಅಣ್ವಸ್ತ್ರ, ಮನು ಪ್ಲಸ್ ಅಂತರ ಮನ್ವಂತರ, ಮನು ಪ್ಲಸ್ ಅಂತರ ಮನ್ವಂತರ, ಗುರು ಪ್ಲಸ್ ಆಜ್ಞೆ ಗುರು ಆಜ್ಞೆ, ವಧು ಪ್ಲಸ್ ಅನ್ವೇಷಣೆ ವಧು ಅನ್ವೇಷಣೆ, ವಧು ಪ್ಲಸ್ ಆಭರಣ ವಧ್ವಾಭರಣ. ರುಕಾರಕ್ಕೆ ರ ಬರುತ್ತೆ, ಅದಕ್ಕೆ ಎಕ್ಸಾಂಪಲನ್ನು ನೋಡೋದಾದರೆ ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ, ಮಾತೃ ಪ್ಲಸ್ ಅಂಶ ಮಾತೃಂಶ, ಮತ್ತು ಕರ್ತೃ ಪ್ಲಸ್ ಅರ್ಥ ಕರ್ತಾರ್ಥ. ಇವೆಲ್ಲವೂ ಕೂಡ ರುಕಾರಕ್ಕೆ ಬರುವಂಥ ರೂದಲ್ಲಿ ಬರುವಂಥ ಎಂಟು ಸಂಧಿಗೆ ಎಕ್ಸಾಂಪಲ್ಸ್. ನೆಕ್ಸ್ಟು ಜಸ್ವ ಸಂಧಿ. ಜಸ್ವ ಸಂಧಿಗೆ ನೋಡೋದಾದರೆ ಪೂರ್ವ ಪದದ ಅಂತ್ಯದಲ್ಲಿರುವ ವರ್ಗದ ಪ್ರಥಮ ಅಕ್ಷರಗಳು ಕಚಟ ತಪಗಳಿಗೆ ಗಜಟ ತಪಗಳು ಆದೇಶವಾಗಿ ಬಂದರೆ ಅದನ್ನು ಜಸ್ವ ಸಂಧಿ ಅಂತ ಕರಿತೀವಿ. ಇನ್ನು ಆದೇಶ ಸಂಧಿಗೂ ಜಸ್ವ ಸಂಧಿಗೂ ಒಂದಿಷ್ಟು ಕನ್ಫ್ಯೂಷನ್ ಆಗುತ್ತೆ. ಸೊ ಅದನ್ನು ನಾವು ಕ್ಲಿಯರ್ ಮಾಡ್ಕೊಂಡ್ವಿ ಅಂತಂದರೆ ಯಾವುದೇ ಥರ ಕನ್ಫ್ಯೂಷನ್ ಆಗಲ್ಲ. ಪೂರ್ವ ಪದದಲ್ಲಿ ಕಚಟ ತಪಗಳು ಬಂದು ಅದಕ್ಕೆ ಆದೇಶವಾಗಿ ಗಜಡದಪಗಳು ಬಂದರೆ ಅದು ಜಸ್ವ ಸಂಧಿ. ಉತ್ತರ ಪದದಲ್ಲಿ ಕಚಟ ತಪಗಳಿಗೆ ಗಜಡದಪಗಳು ಬಂದರೆ ಅದು ಆದೇಶ ಸಂಧಿ. ಇಷ್ಟೇ ಕ್ಲಿಯರ್ ಆಗಿ ನೆನ್ಪಿಟ್ಕೋಬೇಕು. ಉತ್ತರ ಪದದಲ್ಲಿ ಏನಾದರೂ ಕಚಟ ತಪಗಳು ಬಂದು ಅವು ಆದೇಶವಾಗಿ ಗಜಡದಪಗಳು ಸಂಧಿ ಆದವು, ಸಂಧಿ ಆಗುವಾಗ ಆಯಿತು ಅಂತಂದರೆ ಅದು ಜಸ್ವ ಸಂಧಿ. ಇಷ್ಟನ್ನು ನೆನ್ಪಿಟ್ಕೊಂಡ್ರೆ ಗೊತ್ತಾಗುತ್ತೆ. ಎಕ್ಸಾಂಪಲ್ಸನ್ನು ನೋಡಿದಾಗ ಗೊತ್ತಾಗ್ತಾ ಹೋಗುತ್ತೆ. ದಿಕ್ ಪ್ಲಸ್ ಅಂತ ದಿಗಂತ, ವಾಕ್ ಪ್ಲಸ್ ದೇವಿ ವಾಗ್ದೇವಿ, ವಾಕ್ ಪ್ಲಸ್ ಈಶಾ ವಾಗೀಶ, ದಿಕ್ ಪ್ಲಸ್ ಭ್ರಮೆ ದಿಗ್ಭ್ರಮೆ, ದಿಕ್ ಪ್ಲಸ್ ದರ್ಶನ ದಿಗ್ದರ್ಶನ. ಚಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ ಅಚ್ ಪ್ಲಸ್ ಅಂತ ಅಜಂತ, ಅಚ್ ಪ್ಲಸ್ ಆದಿ ಅಜಾದಿ. ಸೊ ಬಿಡಿಸುವಂಥದ್ದು ಅಜಾದಿಯನ್ನು ಬಿಡಿಸುವಂಥದ್ದು ಇದೇ ರೀತಿ ಬಿಡಿಸ್ಬೇಕು. ಅಜ್ ಪ್ಲಸ್ ಆದಿ ಅಂತ ಬಿಡಿಸೋದಲ್ಲ, ಅಚ್ ಪ್ಲಸ್ ಆದಿ ಅಂತಲೇ ಬಿಡಿಸ್ಬೇಕಾಗತ್ತೆ. ಇನ್ನು ಟಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ ವಿರಾಟ್ ಪ್ಲಸ್ ರೂಪ ವಿರಾಟ್ ರೂಪ, ಷಟ್ ಪ್ಲಸ್ ಅನನ ಷಡನನ, ಷಟ್ ಪ್ಲಸ್ ಅಂಗ ಷಡಂಗ, ಷಟ್ ಪ್ಲಸ್ ರಸ ಷಡ್ರಸ, ಷಟ್ ಪ್ಲಸ್ ವರ್ಗ ಷಡ್ವರ್ಗ. ಇದು ಟಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ. ಇನ್ನು ಸತ್ ಪ್ಲಸ್ ತಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ ಸತ್ ಪ್ಲಸ್ ಉತ್ತರ ಸದುತ್ತರ, ಸತ್ ಪ್ಲಸ್ ಭಕ್ತಿ ಸದ್ಭಕ್ತಿ, ಸತ್ ಪ್ಲಸ್ ಆಚಾರ ಸದಾಚಾರ, ಸತ್ ಪ್ಲಸ್ ಆಶಯ ಸದಾಶಯ, ಹೃತ್ ಪ್ಲಸ್ ರೋಗ ಹೃದ್ರೋಗ, ಪ್ಲಸ್ the ಅಬ್ದಿ, ಅ ಪ್ಲಸ್ ಜ ಅಬ್ಜ, ಅ ಪ್ಲಸ್ ಜಾತ ಅಬ್ಜಿತ. ಇವಿಷ್ಟು ಜಸ್ವ ಸಂಧಿಗೆ ಉದಾಹರಣೆ. ನೆಕ್ಸ್ಟು ಪೂರ್ವ ಪದದ ಅಂತ್ಯದಲ್ಲಿ ಕಚಟ ತಪಗಳಿಗೆ ಗಜ ತಪಗ ಆದೇಶವಾದರೆ ಅದು ಜಸ್ವ ಸಂಧಿ, ಉತ್ತರ ಪದದಲ್ಲಿ ಬಂದರೆ ಅದು ಆದೇಶ ಸಂಧಿ. ಇವ ಆವಾಗಲೇ ಹೇಳಿದ್ನಲ್ವ, ಸೊ ಅದೇ. ನೆಕ್ಸ್ಟು ಚುತ್ವ ಸಂಧಿ. ಪೂರ್ವದ ಅಂತ್ಯದಲ್ಲಿರುವಂಥ ಸಕಾರ ಅಥವಾ ತಕಾರಗಳಿಗೆ ಶಕಾರ ಅಥವಾ ರ ಕಾರ ಬಂದರೆ ಸಂಧಿಯಾಗುವಾಗ ಸಕಾರಕ್ಕೆ ಶಕಾರವು, ತಕಾರಕ್ಕೆ ಚಕಾರವು ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ಚುತ್ವ ಸಂಧಿ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ಆಗಿ ನೋಡೋಣ. ಮನಸ್ ಪ್ಲಸ್ ಸುದ್ದಿ ಮನಃಶುದ್ಧಿ, ಮನಸ್ ಪ್ಲಸ್ ಶಾಸ್ತ್ರ ಮನಃಶಾಸ್ತ್ರ, ತಪಸ್ ಪ್ಲಸ್ ಶಕ್ತಿ ತಪಶಕ್ತಿ, ಮನಸ್ ಪ್ಲಸ್ ಚಂಚಲ ಮನಶ್ಚಂಚಲ, ಮನಸ್ ಪ್ಲಸ್ ಚಾಪಲ್ಯ ಮನಶ್ಚಾಪಲ್ಯ. ಟಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ ಸತ್ ಪ್ಲಸ್ ಜನ ಸಜ್ಜನ, ಜಗತ್ ಪ್ಲಸ್ ಜನನಿ ಜಗಜ್ಜನನಿ, ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ, ಸತ್ ಪ್ಲಸ್ ಚಾರಿತ್ರ್ಯ ಸಚ್ಚಾರಿತ್ರ್ಯ, ಜಗತ್ ಪ್ಲಸ್ ಜಾಹೀರ ಜಗಜ್ಜಾಹೀರ, ಭಗತ್ ಪ್ಲಸ್ ಚಿಂತನ ಭಗಚ್ಚಿಂತನ, ಬೃಹತ್ ಪ್ಲಸ್ ಮಂಟಪ ಬೃಹತ್ ಮಂಟಪ, ಬೃಹತ್ ಪ್ಲಸ್ ಛತ್ರ ಬೃಹತ್ ಛತ್ರ. ಇದಿಷ್ಟು ಕೂಡ ಯಾವ ಸಂಧಿಗೆ ಉದಾಹರಣೆ? ಚುತ್ವ ಸಂಧಿಗೆ ಉದಾಹರಣೆ. ನಿಮಗೆ ಗೊತ್ತಾಗ್ಬಿಡಬೇಕು, ಶಕ್ಕೆ ಚ ಒತ್ತುಗಳೇನಾದರೂ ಬಂದುಬಿಟ್ಟು ಸಂಧಿ ಆದರೆ ಅಂಥ ವರ್ಡ್ಗಳು ಬಂದವು ಅಂತಂದರೆ ನೀವು ಆಟೋಮೆಟಿಕ್ಲಿ ಸುಮ್ಮನೆ ಐಡೆಂಟಿಫೈ ಮಾಡಿಬಿಡ್ಬೋದು. ಇದನ್ನು ಕೂಡ ಅಷ್ಟೇ. ನೆಕ್ಸ್ಟು ಅನುನಾಸಿಕ ಸಂಧಿ. ಪೂರ್ವ ಪದದ ಅಂತ್ಯದಲ್ಲಿರುವಂಥ ವರ್ಗದ ಪ್ರಥಮ ಅಕ್ಷರಗಳಿಗೆ ಯಾವುದಾದರೂ ಒಂದು ಅನುನಾಸಿಕ ಅಕ್ಷರ ಎದುರಾದರೆ ಸಂಧಿಯಾಗುವಾಗ ಅದೇ ವರ್ಗದ ಅನುನಾಸಿಕ ಅಕ್ಷರದಲ್ಲಿ ಆದೇಶವಾಗಿ ಬಂದರೆ ಅದನ್ನು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಆಗಿ ಕಕ್ಕೆ ಮ ಬಂದರೆ ನ ಬರುತ್ತೆ, ಚಕ್ಕೆ ನ್ಯ ಬಂದರೆ ನ್ಯ ಬರುತ್ತೆ, ಟಕ್ಕೆ ನ್ಯ ಬಂದರೆ ನ ಬರುತ್ತೆ, ತಕ್ಕೆ ಣ ಬಂದರೆ ನ ಬರುತ್ತೆ, ಸೊ ಮಕ್ಕೆ ನ ಬಂದರೆ ಮ ಬರುತ್ತೆ. ಸೊ ಅದ್ರದ್ದು ಎಕ್ಸಾಂಪಲನ್ನು ನೋಡೋಣ. ವಾಕ್ ಪ್ಲಸ್ ಮಯ ವಾಕ್ಮಯ, ದಿಕ್ ಪ್ಲಸ್ ಮೂಡ ದಿಗ್ನೂಡ, ಷಟ್ ಪ್ಲಸ್ ಮಾಸ ಷಣ್ಮಾಸ, ಷಟ್ ಪ್ಲಸ್ ಮುಖ ಷಣ್ಮುಖ, ಸತ್ ಪ್ಲಸ್ ಮತಿ ಸನ್ಮತಿ, ಸತ್ ಪ್ಲಸ್ ಮಾರ್ಗ ಸನ್ಮಾರ್ಗ, ಸತ್ ಪ್ಲಸ್ ಮಿತ್ರ ಸನ್ಮಿತ್ರ, ಚಿತ್ ಪ್ಲಸ್ ಮಯ ಚಿನ್ಮಯ, ಆ ಪ್ಲಸ್ ಮಯ ಅಮ್ಮಯ. ಇವೆಲ್ಲವೂ ಕೂಡ ನೀಟಾಗಿ ಬಿಡಿಸುವಂಥದ್ದನ್ನು ಯೋಚನೆ ಮಾಡ್ಕೋಬೇಕು. ಇದನ್ನು ನೀಟಾಗಿ ನೀವು ಬಿಡಿಸ್ಬೇಕು, ಯಾವುದೇ ಥರದ ಮಿಸ್ಟೇಕ್ಸ್ ಆಗಬಾರ್ದು. ನೆಕ್ಸ್ಟ್ ವಿಸರ್ಗ ಸಂಧಿ ಒಳಗಡೆ ನೋಡೋಣ. ಪೂರ್ವ ಪದದ ಅಂತ್ಯದಲ್ಲಿ ಯಾವ ಸಕಾರ ಇಲ್ಲದೆ ರಕಾರಗಳಿಗೆ ಖ ಖ ಫ ಫ ಕಾರಗಳು ಎದುರಾದರೆ ಸಂಧಿಯಾಗುವಾಗ ರ ಸಕಾರಗಳು ಲೋಪವಾಗಿ ಅವುಗಳ ಸ್ಥಾನದಲ್ಲಿ ವಿಸರ್ಗ ಆದೇಶವಾಗಿ ಬಂದರೆ ಅದನ್ನು ವಿಸರ್ಗ ಸಂಧಿ ಅಂತ ಕರಿತೀವಿ. ರ ಮತ್ತು ಸಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ವಿಸರ್ಗ ಸ್ವರ ಬರುತ್ತೆ. ಸೊ ನೋಡೋಣ. ಅಂತರ್ ಪ್ಲಸ್ ಕರ್ಣ ಅಂತರ್ಕರಣ, ಅಂತರ್ ಪ್ಲಸ್ ಕಲನ ಅಂತರ್ಕಲಹ, ಅಂತರ್ ಪ್ಲಸ್ ಪುರ ಅಂತರ್ಪುರ, ಪುನರ್ ಪ್ಲಸ್ ಪರೀಕ್ಷೆ ಪುನರ್ಪರೀಕ್ಷೆ, ಅದಾಸ್ ಪ್ಲಸ್ ಪತೇನ ಅಧತ್ಪತನ, ತಪನ್ ಪ್ಲಸ್ ಫಲ ತಪಫಲ, ಪ್ರತಾರ್ ಕಾಲ ಪ್ರಥಾಕಾಲ. ಇದಿಷ್ಟನ್ನು ನಾವು ನೋಡ್ಬೋದು. ನೆಕ್ಸ್ಟು ಸಮಾಸ.